ಕಲಬುರಗಿಯ ಸೆಂಟ್ರಲ್ ಜೈಲಿನ ಮತ್ತೊಂದು ಕರ್ಮಕಾಂಡ ಬಿಚ್ಚಿಡ್ತಿದೆ ಸಿಸಿಟಿವಿ. ಸೆಂಟ್ರಲ್ ಜೈಲ್ ಆಫ್ ಸೂಪರಿಂಟೆಂಡೆಂಟ್ ಡಾಕ್ಟರ್ ಅನಿತಾ ವಿರುದ್ಧ ಗಂಭೀರ ಆರೋಪ. ಪಿಎಸ್ಐ ಪರೀಕ್ಷಾ ಹಗರಣದ ಆರೋಪಿ ಆರ್ಡಿ ಪಾಟೀಲ್ರಿಂದ ಆರೋಪ. ಜೈಲು ಅಧೀಕ್ಷಕಿ ಡಾಕ್ಟರ್ ಅನಿತಾ ವಿರುದ್ಧ 10 ಲಕ್ಷ ರೂಪಾಯಿ ಡಿಮ್ಯಾಂಡ್ ಆರೋಪ ಮಾಡಿದ ಆರ್ಡಿ ಪಾಟೀಲ್. ಜೈಲಿನೊಳಗೆ ಸಿಬ್ಬಂದಿ ಜೊತೆ ಆರ್ಡಿ ಪಾಟೀಲ್ ಮಾತನಾಡಿದ ವಿಡಿಯೋ ಮತ್ತು ಸಿಸಿಟಿವಿ ಫೋಟೋಸ್ ಲಭ್ಯವಾಗಿದೆ. 10 ಲಕ್ಷ ರೂಪಾಯಿ ನೀಡಿದ್ರೆ ಜೈಲಿನೊಳಗೆ ಸೌಲಭ್ಯಗಳನ್ನ ನೀಡುವುದಾಗಿ ಮೇಡಂ ಡಾಕ್ಟರ್ ಅನಿತಾ ಹೇಳಿದ್ದಾರೆ. ಇಲ್ಲವಾದಲ್ಲಿ ನಿನ್ನನ್ನ ಬ್ಯಾರಕ್ನಿಂದ ಸೆಲ್ಗೆ ಹಾಕೋದಾಗಿ ಡಾಕ್ಟರ್ ಅನಿತಾ ಧಮಕಿ ಹಾಕಿದ್ದಾರೆ. ಸದ್ಯ ಆರ್ಡಿ ಪಾಟೀಲ್ನನ್ನ ಬೇರೆ ಜೈಲಿಗೆ ಸ್ಥಳಾಂತರ ಮಾಡಲು ಪತ್ರ ಬರೆದಿರೋ ಜೈಲು ಅಧೀಕ್ಷಕಿ ಡಾಕ್ಟರ್ ಅನಿತಾ. ಕಳೆದ 3 ವರ್ಷಗಳಿಂದ ಜೈಲಿನಲ್ಲಿರೋ ಆರ್ಡಿ ಪಾಟೀಲ್ 3 ವರ್ಷದಿಂದ ಜೈಲಿನಲ್ಲಿ ಸಿಬ್ಬಂದಿಗಳ ಜೊತೆ ಒಮ್ಮೆಯೂ ಕಿರಿಕ್ ಮಾಡಿಕೊಂಡಿಲ್ಲ ಆರ್ಡಿ ಪಾಟೀಲ್. ಆದರೆ ಒಂದೇ ತಿಂಗಳಲ್ಲಿ ಆರ್ಡಿ ಪಾಟೀಲ್ ಮೇಲೆ ಎರಡು ಎಫ್ಐಆರ್. 10 ಲಕ್ಷ ಹಣ ಕೊಡದಿದ್ದಕ್ಕೆ ನನ್ನನ್ನ ಟಾರ್ಗೆಟ್ ಮಾಡಿ ಬೇರೆ ಜೈಲಿಗೆ ವರ್ಗಾವಣೆ ಮಾಡ್ತಿದ್ದಾರೆ. ಕಲಬುರಗಿ ಸೆಂಟ್ರಲ್ ಜೈಲ್ ಚೀಫ್ ಸೂಪರಿಂಟೆಂಡೆಂಟ್ ಡಾಕ್ಟರ್ ಅನಿತಾ ವಿರುದ್ಧ ಆರ್ಡಿ ಪಾಟೀಲ್ ಗಂಭೀರ ಆರೋಪ. Bureau report Mallikarjun, Prajapower TV, Kalaburagi.